ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ ಹಾಗೂ ಯೂಟ್ಯೂಬ್ ಮಿತ್ರರಿಗೂ. ನನ್ನ ಇವತ್ತಿನ ವಿಡಿಯೋ ಯೂಟ್ಯೂಬ್ಗೆ ಸಂಬಂಧಪಟ್ಟಿದ್ದು. ಅಂದರೆ ಯೂಟ್ಯೂಬಲ್ಲಿ ನಾವು ಪ್ಲೇ ಲಿಸ್ಟನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ನನಗೂ ಅಷ್ಟೊಂದು ಮುಂಚೆ ನಾಲೆಡ್ಜ್ ಇರಲಿಲ್ಲ. ಏಕೆಂದರೆ ನಾನು ಹಾಡುಗಳನ್ನು ಕೇಳೋ ಒಂದು ಹವ್ಯಾಸ ಇರೋದ್ರಿಂದ ನಾನು ನನ್ನ ಇಷ್ಟವಾದ ಹಾಡುಗಳನ್ನು ನನ್ನ ಪ್ಲೇ ಲಿಸ್ಟ್ಗೆ ಹಾಕೋತಾ ಇದ್ದೆ. ಸೊ ಅದರಿಂದ ನನಗೆ ಪ್ಲೇ ಲಿಸ್ಟನ್ನು ಯಾವ ರೀತಿ ಹಾಕೋದು ಅಂತ ಗೊತ್ತಾಯಿತು. ನನ್ನದೇ ಆದ ಯೂಟ್ಯೂಬ್ ಚಾನಲಲ್ಲಿ ನನ್ನದೇ ವೀಡಿಯೋಸ್ನ ಈಗ ನಾನು ಪ್ಲೇ ಲಿಸ್ಟಲ್ಲಿ ಹಾಕೋತಾ ಇದ್ದೀನಿ. ಕೆಲವೊಬ್ಬರು ತುಂಬ ಚರ್ಚೆ ಮಾಡ್ತಾಯಿದ್ರು ಯಾವ ರೀತಿ ಪ್ಲೇ ಲಿಸ್ಟ್ ಮಾಡೋದು ಅಂತೇಳಿ. ಹಾಗಾಗಿ ಆ ಪರ್ಪಸ್ಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಪ್ಲೇ ಲಿಸ್ಟಲ್ಲಿ ನಮ್ಮ ವೀಡಿಯೋಸ್ನ ನಾವು ಯಾವ ರೀತಿ ಪ್ಲೇ ಲಿಸ್ಟಿಗೆ ಹಾಕ್ಕೊಳ್ಳೋದು ಅಂತೇಳಿ. ಈ ಪ್ಲೇ ಲಿಸ್ಟ್ ಅನ್ನೋದು ಒಂದು ಬುಕ್ ಇದ್ದಾಗೆ, ಜಸ್ಟ್ ಅಲ್ಲಲ್ಲಿ ಒಂದೊಂದು ಪುಟಗಳಿದ್ದಾಗೆ, ಈ ಒಂದೊಂದು ಪ್ರತಿಯೊಂದನ್ನು ನಾವು ಒಂದೇ ಬುಕ್ಕಲ್ಲಿ ಸ್ಟೋರ್ ಮಾಡಿಡೋದು, ಒಂದೇ ಕಡೆ ಸಿಗತ್ತೆ. ಅದು ಒಂದು ಸರಿ ಆನ್ ಮಾಡಿಬಿಟ್ರೆ ಒನ್ ಬೈ ಒನ್ ಆನ್ ಆಗಿ ಓಡ್ತಾ ಇರುತ್ತೆ ವೀಡಿಯೋಸು. ಈಗ ವೀಡಿಯೋಸ್ಗೆ ಹೋದರೆ ಒಂದೊಂದೇ ವಿಡಿಯೋ ನೋಡ್ತಾ ಕೂರಬೇಕು. ಆದರೆ ಪ್ಲೇ ಲಿಸ್ಟಲ್ಲಿ ಹಂಗಾಗಲ್ಲ. ಒಂದು ಸರಿ ಪ್ಲೇ ಲಿಸ್ಟನ್ನು ನಾವು ಆನ್ ಮಾಡಿಬಿಟ್ರೆ ಅದು ರನ್ ಆಗ್ತಾ ಇರುತ್ತೆ, ಒಂದರ ನಂತರ ಒಂದು, ಇನ್ನೊಂದರ ನಂತರ ಇನ್ನೊಂದು. ನಮ್ಮ ಒಂದೇ ಚಾನಲ್ದು ಎಲ್ಲ ವೀಡಿಯೋಸು ಓಡ್ತಾ ಇರುತ್ತೆ. ಆ ಪ್ಲೇ ಲಿಸ್ಟಲ್ಲಿ ಅವರು ಎಷ್ಟು ವೀಡಿಯೋಸ್ನ ಹಾಕಿರ್ತಾರೋ ಅಷ್ಟು ವೀಡಿಯೋಸು ರನ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಮಗೆ ಇದು ಯೂಟ್ಯೂಬಲ್ಲಿರೋರಿಗೆ ಪ್ಲೇ ಲಿಸ್ಟು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಹೇಗೆ ಪ್ಲೇಲಿ ಪ್ಲೇ ಲಿಸ್ಟಲ್ಲಿ ವೀಡಿಯೋಸ್ನ ಹಾಕೋದು ಅಂತ ತೋರಿಸ್ತೀನಿ. ನನ್ನದೇ ಯೂಟ್ಯೂಬ್ ಚಾನಲ್ ತೋರಿಸ್ತಾ ಇದ್ದೀನಿ. ನೀವು ಮೊದಲು ಯೂಟ್ಯೂಬ್ಗೆ ಹೋಗಿ ಅಲ್ಲಿ ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಯು ಅಂತ ಇರುತ್ತಲ್ಲ ಕೆಳಗಡೆ, ನಿಮ್ಮ ಚಾನಲ್ಗೆ ಹೋಗಿ ನಿಮ್ಮ ಚಾನಲನ್ನು ವೀಕ್ಷಿಸಿ, ವ್ಯೂ ಚಾನಲ್ ಅಂತ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ವ್ಯೂ ಚಾನಲ್ಗೆ ಹೋದ್ಮೇಲೆ ಅಲ್ಲಿ ನಿಮಗೆ ಐದು ಆಪ್ಷನ್ಸ್ ಇರುತ್ತೆ: home, videos, shorts, live, playlist. ಅಲ್ಲಿ ಐದನೇ ಆಪ್ಷನ್ ಪ್ಲೇಲಿಸ್ಟ್, ನಿಮ್ಮ ಪ್ಲೇಲಿಸ್ಟ್ ಅಂತ ಇರುತ್ತೆ. ಆ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಐದನೇ ಆಪ್ಷನ್ನು. ಆ ಐದನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಂದು ಪ್ಲೇಲಿಸ್ಟ್ ಆಲ್ರೆಡಿ ಇರೋದ್ರಿಂದ ನಿಮಗೆ ತೋರಿಸ್ತಾ ಇದೆ. ನಾನು ವೀಡಿಯೋಸ್ದು ಒಂದು, ಲೈವ್ ಸ್ಟ್ರೀಮ್ದೊಂದು, ಎರಡು ಪ್ಲೇಲಿಸ್ಟನ್ನು ಮಾಡಿದ್ದೀನಿ. ನನ್ನ ಪ್ಲೇಲಿಸ್ಟಿಗೆ ನಾನು ನನ್ನ ಹೆಸರೇ ಕೊಟ್ಟಿದ್ದೀನಿ, ಪರಿಸರದ ಜೊತೆ ಜೊತೆಯಲಿ ಅಂತ. ಇನ್ನೊಂದು ಲೈವ್ ಸ್ಟ್ರೀಮ್. ನೀವು ಇರೋ ವೀಡಿಯೋಸನ್ನು ಪ್ಲೇಲಿಸ್ಟಿಗೆ ಸೇರಿಸೋದು ಇನ್ನೂ ಈಸಿ. ಆ್ಯಕ್ಚುಲಿ ಆ ಒಂದು ವಿಡಿಯೋ ಮುಂದೆ ಮೂರು ಚುಕ್ಕೆ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಮೂರನೇ ಆಪ್ಷನ್ ಸೇವ್ ಟು ಪ್ಲೇಲಿಸ್ಟ್. ಆ ಸೇವ್ ಟು ಪ್ಲೇಲಿಸ್ಟ್ ಕ್ಲಿಕ್ ಮಾಡಿದಾಗ ನಮಗೆ ನನ್ನ ಪ್ಲೇಲಿಸ್ಟ್ಗಳು ತೋರಿಸ್ತಾ ಇದೆ ನಿಮಗೆ. ನಾನು ಅಲ್ಲಿ ಪರಿಸರದ ಜೊತೆ ಜೊತೆಯಲ್ಲಿ ಬ್ಲೂ ಟಿಕ್ ಆಗಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಡನ್ ಅಂತ ಕೊಟ್ಟರೆ ಅದು ನನ್ನ ಪ್ಲೇಲಿಸ್ಟಲ್ಲಿ ಸೇವ್ ಆಗುತ್ತೆ. ಈ ಈ ವಿಡಿಯೋಸ್ ಅಪ್ಲೋಡ್ ಮಾಡೋವಾಗಲೇ ಅದು ತೋರಿಸುತ್ತೆ ನಮಗೆ ಆ್ಯಡ್ ಟು ಪ್ಲೇಲಿಸ್ಟ್ ಅಂತೇಳಿ ಪ್ಲಸ್ ಮಾರ್ಕ್ ಇರುತ್ತೆ, ಅದನ್ನು ಗಮನಿಸಿ ಮಾಡಬೇಕು. ಇಲ್ಲ ಅಂದರೆ ಹೊಸದಾಗಿ ಮಾಡಬೇಕು ಅಂದರೆ ನಾನೊಂದು ಶಾರ್ಟ್ಸ್ ತೊಗೊಂಡು ನಿಮಗೆ ತೋರಿಸ್ತೀನಿ ನೋಡಿ. ನನ್ನ ವೀಡಿಯೋಸ್ ಎಲ್ಲ ಆಲ್ರೆಡಿ ಮಾಡಿದ್ದೀನಿ. ಇಲ್ಲಿ ಮೂರು ಚುಕ್ಕೆ ಕಾಣುತ್ತೆ, ತ್ರೀ ಡಾಟ್ಸ್. ಅಲ್ಲಿ ಕ್ಲಿಕ್ ಮಾಡಿದಾಗ ಸೇಮ್ ಇಲ್ಲಿ ಮೂರನೇ option save to playlist click ಮಾಡಿ. ಇಲ್ಲಿ ನೋಡಿ ಯಾವ ಎಲ್ಲ ಖಾಲಿ ಇದೆ. ಇದರಲ್ಲಿ ನಾನು ಪರಿಸರದ ಜೊತೆ ಜೊತೆಯಲ್ಲಿ ಇದನ್ನೇ ನಾನು ತಗೋತೀನಿ. ಕ್ಲಿಕ್ ಕೊಟ್ಟು ಡನ್ ಅಂತ ಕೊಟ್ಟರೆ ಸೊ ಅದು ನನ್ನ ಪ್ಲೇಲಿಸ್ಟಿಗೆ ಹೋಗಿ ಸೇರಿಕೊಂಡಿರುತ್ತೆ. ಇದು ಶಾರ್ಟ್ಸ್ ತೋರಿಸ್ತೀನಿ ಬನ್ನಿ. ಈಗಷ್ಟೇ ಪರಿಸರದ ಜೊತೆ ಜೊತೆಯಲ್ಲಿ ಓಕೆ, ನನ್ನ ಆಲ್ರೆಡಿ ಇದ್ವಲ್ಲ ನಂದು ಟ್ವೆಂಟಿ ಫೈವ್ ವೀಡಿಯೋಸು. ಇದು ಈಗ ನೋಡಿ, ಇದು ಲಾಸ್ಟಲ್ಲಿ ಬಂದಿರುತ್ತೆ. ಹಾಂ, ಲಾಸ್ಟಲ್ಲಿ ಬಂದಿದೆ ನಂದು ವಿಡಿಯೋ, ನಿಮ್ಗೆ ನೋಡ್ತಾ ಇರ್ಬೋದು. ಇದು ಒಂದು ವೇ ಆಯಿತು. ನಾವು ಹೊಸ್ದಾಗಿ ಮತ್ತೆ ಕ್ರಿಯೇಟ್ ಮಾಡಬೇಕು ಅಂದರೆ, ಈಗ ಆಲ್ರೆಡಿ ಇರೋ ಪ್ಲೇಲಿಸ್ಟ್ಗೆ ನಾನು ವೀಡಿಯೋಸ್ ಹಾಕಿ ತೋರಿಸಿದೆ. ಈಗ ಹೊಸ ಪ್ಲೇಲಿಸ್ಟನ್ನು ನಾನು ಕ್ರಿಯೇಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನ್ಯೂ ಪ್ಲೇಲಿಸ್ಟ್ಗೆ ಈಗ ಒಂದು ಶಾರ್ಟ್ಸ್ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ತ್ರೀ ಡಾಟ್ಸ್. ಈ ಮೂರು ಚುಕ್ಕೆ ಕ್ಲಿಕ್ ಮಾಡಿದಾಗ ಮತ್ತೆ ಸೇವ್ ಟು ಪ್ಲೇಲಿಸ್ಟ್ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಬಲಗಡೆ ನಮ್ಮ ಫೋನ್ ನೋಡೋವಾಗ ನಾವು ಬಲಗಡೆ ಒಂದು ಪ್ಲಸ್ ಮಾರ್ಕಲ್ಲಿ ನ್ಯೂ ಪ್ಲೇಲಿಸ್ಟ್ ಅಂತ ಬರುತ್ತೆ. ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಟೈಟಲ್, ಹೆಸರು, ನಿಮ್ಮ ನ್ಯೂ ಪ್ಲೇಲಿಸ್ಟ್ ನಿಮ್ಮ ಹೆಸರನ್ನು ಕೇಳುತ್ತೆ. ಟೈಟಲ್ ನೀವು ಯಾವುದಾದ್ರೂ ಕೊಡ್ಬೋದು. ನಿಮ್ಮ ಚಾನಲ್ ಕೊಟ್ಟು ಒನ್ ಟೂ ತ್ರೀ ಅಂತನಾದ್ರು ಕೊಡ್ಬೋದು. ಅಂದರೆ ಯಾವುದಾದ್ರೂ ಒಂದು ನಾನು ಇಲ್ಲಿ ಶಾರ್ಟ್ಸ್ ಅಂತ ಕೊಡ್ತಾ ಇದ್ದೀನಿ. S H O R T S shorts ಅಂತ ಕೊಟ್ಟೆ. ಅದ್ರ ಕೆಳಗಡೆ ಪಬ್ಲಿಕ್ ಆರ್ ಪ್ರೈವೇಟ್ ಅಂತ ಇರುತ್ತೆ ಇಲ್ಲಿ. ಇದನ್ನು ನಮ್ಮ ವಿಡಿಯೋ ನಾವು ಎಲ್ಲರೂ ನೋಡಲಿ ಅಂತಲೇ ತಾನೇ ಬಯಸೋದು, ಹಂಗಾಗಿ ನಾವು ಅದನ್ನು ಪಬ್ಲಿಕ್ ಅಂತ ಕೊಡೋಣ. ಪಬ್ಲಿಕ್ ಅಂದರೆ ಫಸ್ಟ್ ಆಪ್ಷನ್, ಮೊದಲನೆಯ ಆಪ್ಷನನ್ನು ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಕನ್ಫರ್ಮ್ ಮಾಡೋಣ. ಕನ್ಫರ್ಮ್ ಮಾಡಿದ್ಮೇಲೆ ನಮ್ಮ ಪ್ಲೇಲಿಸ್ಟಲ್ಲಿ ಇದು ಒಂದು ಪುಟ. ನಾನು ಪ್ಲೇಲಿಸ್ಟ್ ಅಂದರೆ ಒಂದು ಎಕ್ಸಸೈಸ್ ಅಂತ ಹೇಳಿದೆ, ಒಂದು ಬುಕ್ಕು. ಈಗ ಇಲ್ಲಿ ಇನ್ನೊಂದು ಪುಟ ಓಪನ್ ಆಯಿತು. ಒಂದೊಂದು ಪ್ಲೇಲಿಸ್ಟಲ್ಲಿ ನಾವು ಹತ್ತತ್ತು ವೀಡಿಯೋ ಹಾಕಿದರೆ ಸಾಕು ಅನಿಸುತ್ತೆ. ಈಗಿನ್ನೂ ನಮ್ಮದು ಪ್ರಾರಂಭ, ಮುಂದೆ ಹೋಗ್ತಾ ಹೋಗ್ತಾ ತುಂಬ ವೀಡಿಯೋಸ್ ಆದಾಗ ಈಗ ಒಂದರಲ್ಲೇ ಹಾಕೋದ್ರಿಂದ ನೋಡೋರಿಗೂ ಕಷ್ಟ ಆಗುತ್ತೆ. ಹಾಗಾಗಿ ಒಂದೊಂದು ಹತ್ತತ್ತು ವೀಡಿಯೋ ಒಂದೊಂದರಲ್ಲಿ ಹಾಕೋದು. ಈಗ ಏನು ಮಾಡಬೇಕು, ನಮ್ಮ ಒಂದು ಹೊಸ ಶಾರ್ಟ್ಸ್ನ ತೊಗೊಂಡಿದ್ದೀನಿ. ಅಲ್ಲಿ ತ್ರೀ ಡಾಟ್ಸ್ ಅಲ್ಲಿ ಕ್ಲಿಕ್ ಮಾಡಿ ಸೇವ್ ಟು ಪ್ಲೇಲಿಸ್ಟ್. ಮತ್ತು ಇಲ್ಲಿ ಯಾವುದು ಶಾರ್ಟ್ಸ್, ನಾನೀಗ ಅಷ್ಟೇ ಓಪನ್ ಮಾಡಿದ್ದು, ಶಾರ್ಟ್ಸಿಗೆ ಕ್ಲಿಕ್ ಮಾಡಿದೆ. ಅಲ್ಲೋಗಿ ಈ ಶಾರ್ಟ್ಸ್ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ತ್ರೀ ಡಾಟ್ಸ್, ಮೂರು ಚುಕ್ಕೆಗಳು, ಸೇವ್ ಟು ಪ್ಲೇಲಿಸ್ಟ್ ಮತ್ತು ಶಾರ್ಟ್ಸ್ ಮತ್ತು ಡನ್. ಈ ಥರ ಮಾಡಿದಾಗ ನಮ್ಮ ಪ್ಲೇಲಿಸ್ಟು ಇನ್ನೊಂದು ಓಪನ್ ಆಯಿತು. ನಂದು ಆವಾಗಲೇ ಎರಡಿತ್ತು, ಈಗ ಮೂರಾಗಿದೆ ನೋಡಿ. ನಂದು ಆವಾಗಲೇ ನಿಮಗೆ ತೋರಿಸಿದಾಗ ಎರಡೇ ಪ್ಲೇಲಿಸ್ಟ್ ಇತ್ತು, ಈಗ ಮೂರನೇ ಪ್ಲೇಲಿಸ್ಟ್ ಕೂಡ ನಿಮಗೆ ತೋರಿಸ್ತಾ ಇದೆ. ಇರೋ ವೀಡಿಯೋಸ್ ಕೂಡ ಸೇಮ್ ವೀಡಿಯೋಸ್ ಮೇಲೆ ಬನ್ನಿ, ಸೇವ್ ಟು ಪ್ಲೇಲಿಸ್ಟ್ ಕೊಡಿ. ನೆಕ್ಸ್ಟ್ ಅದು ಅಲ್ಲಿ ಹೋಗಿ ಸೇವ್ ಆಗಿಬಿಟ್ಟಿರುತ್ತೆ. ನಾನು ವೀಡಿಯೋಸ್ನೆಲ್ಲ ಇದು ನನ್ನ ಪರಿಸರದ ಜೊತೆ ಜೊತೆಯಲ್ಲಿ ಕೊಡ್ತಾಯಿದ್ದೀನಿ, ಹಂಗಾಗಿ ಅದು ಅಲ್ಲಿ ಹೋಗಿ ಸೇವ್ ಆಗುತ್ತೆ. ಶಾರ್ಟ್ಸನ್ನೆಲ್ಲ ನಾನು ಶಾರ್ಟ್ಸಿಗೆ ಕೊಡ್ತಾಯಿದ್ದೀನಿ, ಅದು ಇವಾಗ ನಿಮಗೋಸ್ಕರ ಮಾಡಿದ್ದು, ಅದು ಕೂಡ ಶಾರ್ಟ್ಸಲ್ಲಿ ಸ್ಟೋರ್ ಆಗಿರುತ್ತೆ. ಇವಾಗ ಅದು ಯಾವ ರೀತಿಯಾಗಿ ಒನ್ ಬೈ ಒನ್ ಓಪನ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ನೋಡ್ತಾ ಇರ್ಬೋದು, ಒಂದು ವಿಡಿಯೋ ಓಡ್ತಾ ಇರುತ್ತೆ ಇಲ್ಲಿ ಪ್ಲೇಲಿಸ್ಟಲ್ಲಿ. ಅದು ಆಲ್ ನೋಡಿ, ಅದು ಎಂಡ್ ಆದ ತಕ್ಷಣ ಎರಡನೇ ವಿಡಿಯೋ ಆಟೋಮೆಟಿಕ್ಲಿ ಅದೇ ತೊಗೊಳುತ್ತೆ. ನೀವು ಒಮ್ಮೆ ಪ್ಲೇಲಿಸ್ಟ್ ಆನ್ ಮಾಡಿಬಿಟ್ರೆ ಸಾಕು, ಎರಡನೇ ವಿಡಿಯೋ, ಈ ವಿಡಿಯೋ ಮುಗಿದ ತಕ್ಷಣ ಸೆಕೆಂಡ್ ವಿಡಿಯೋ ಸ್ವಲ್ಪ ಲೈಟಾಗಿ ಅದು ಕಲರ್ ಚೇಂಜ್ ಆಯಿತು, ಮತ್ತು ಎರಡನೇ ವಿಡಿಯೋ ಓಡ್ತಾ ಇದೆ. ಅಲ್ಲಿ ನೋಡಿ, ಎರಡು ಪ್ಲಸ್ ಇಪ್ಪತ್ತಾರು ಅಂದರೆ ಇಪ್ಪತ್ತಾರು ವಿಡಿಯೋಸ್ ಇದೆ, ಅದರಲ್ಲಿ ಎರಡನೇ ವಿಡಿಯೋ ಓಡ್ತಾ ಇದೆ. ಹೀಗೆ ನಮ್ಮ ಎಲ್ಲ ವಿಡಿಯೋಸ್ ಕೂಡ ರನ್ ಆಗ್ತಾ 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 ಅದು ಫುಲ್ಲು ರೆಡ್ ಕಲರ್ ತೊಗೊಳುತ್ತೆ. ಅದಾದಮೇಲೆ ನೆಕ್ಸ್ಟ್ ಹಂಗೆ ಸೆಕೆಂಡ್ ಮಂತ್ ನಮ್ಮ ತರ್ಡ್ ಮಂತಿಗೆ ತೊಗೊಳುತ್ತೆ. ಈ ಥರ ಒಂದು ಸರಿ ನಾವು ಪ್ಲೇಲಿಸ್ಟನ್ನು ಆನ್ ಮಾಡಿಬಿಟ್ರೆ ಆ ಪ್ಲೇಲಿಸ್ಟಲ್ಲಿರೋ ಎಲ್ಲ ವೀಡಿಯೋಸು ರನ್ ಆಗ್ತಾ ಇರುತ್ತೆ, ಓಡ್ತಾ ಇರುತ್ತೆ. ಇದು ನಮಗೆ ಬೆನಿಫಿಟ್. ನೋಡ್ಬೋ ನೋಡಿದ್ರಲ್ಲ, ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಅರ್ಥ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. Thank you.